Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನಮಗೆ ನೂರ ನಲವತ್ತ್ನಾಲ್ಕು ವರ್ಷಕ್ಕೊಮ್ಮೆ ಬರ್ತಾ ಇರುವ ಕುಂಭಮೇಳ ನಡೀತಾ ಇರುವ ಸಂದರ್ಭದಲ್ಲಿ ಬಂದಿರುವ ಪೌರ್ಣಮಿಗೆ, ಅದು ಭರತ ಹುಣ್ಣಿಮೆಗೆ ತುಂಬ ವಿಶೇಷತೆ ಇದೆ, ತುಂಬ ಶಕ್ತಿ ಇರುವಂಥದ್ದು. ಪ್ರಕೃತಿಯಲ್ಲಿ ಯಾವಾಗಲೂ ಅಷ್ಟೇ ಪಂಚಭೂತಗಳಿಂದ ನಮಗೆ ಪ್ರತಿಯೊಂದು ಶಕ್ತಿ ಕೊಡುವಂಥದ್ದು. ಹಾಗೆ ಈ ಪ್ರಕೃತಿ ಕೂಡ ನಮಗೆ ಒಳ್ಳೆಯದನ್ನು ಬಯಸುವಂಥದ್ದು. ನಾವು ಏನು ಕೇಳ್ತೀವಿ ಅದು ನಮಗೆ ತಪ್ಪದೇ ಸಿಗುವಂಥದ್ದಾಗುತ್ತೆ. ಒಂದು ಒಳ್ಳೆಯ ಮನಸ್ಸಿಂದ ನಾವು ಮಾಡಿಕೊಳ್ಳುವ ಪರಿಹಾರಗಳು ನಮ್ಮ ಜೀವನದಲ್ಲಿ ಏನೇ ಸೋಲುಗಳಿದ್ದರೂ, ಕಷ್ಟ ದುಗುಡಗಳಿದ್ದರೂ ಕೂಡ ಅದನ್ನು ನಿವಾರಣೆ ಮಾಡುವಂಥ ಒಂದು ಔಷಧಿ ಅಂತ ಹೇಳ್ಬಹುದು. ನಮಗೆ ನೀವು ಇದನ್ನು ಚೆಕ್ ಮಾಡಬಹುದು. ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ಕೂಡ ಮಕ್ಕಳು ಏನಾದರೂ ಇದ್ದರೆ, ಅಂದರೆ ಸ್ಕೂಲ್ಗೆ ಕಾಲೇಜ್ಗೆ ಹೋಗುವಂಥವರು ಅಥವಾ ದುಡಿಯುವಂಥ ಮಕ್ಕಳು, ಮನೆಯಲ್ಲಿ ಗಂಡ ಈ ಥರ ಇರ್ತಾರಲ್ವ, ಅವರು ಕೂಡ ನೀವು ನೋಡಬಹುದು ಸ್ನೇಹಿತರೆ, ಎಲ್ಲ ದಿನಗಳಲ್ಲೂ ಚೆನ್ನಾಗಿರ್ತಾರೆ. ಆದರೆ ಈ ರೀತಿಯ ದಿನಗಳು ಬಂದಾಗ ಏನೋ ಒಂದು ಮಾತು ಬಂದುಬಿಡುತ್ತೆ. ಆ ಮಾತಿಂದ ವಿಕೋಪಕ್ಕೆ ಹೋಗೋದು, ಜಗಳ ಮಾಡುವಂಥದ್ದು, ಮನೆಯಲ್ಲಿ ನೆಮ್ಮದಿ ಅನ್ನೋದು ಹಾಳಾಗ್ಬಿಡುತ್ತೆ. ತುಂಬ ಕಣ್ಣೀರಾಕ್ತಾರೆ ಆ ಮನೆಯ ಗೃಹಿಣಿ. ಸಂದರ್ಭಗಳಿಗೆ ತಕ್ಕಂತೆ ನಾವು ಇರಬೇಕು ಅಂತ ನಾವು ಅಂದ್ಕೊಂಡ್ರೂ ಕೂಡ ಅದು ನಮ್ಮ ಕೈಯಲ್ಲಿ ಇರೋದಿಲ್ಲ. ಸಮಸ್ಯೆಗಳ ಗೂಡು ಅನ್ನೋದು ಜಾಸ್ತಿ ಇದೆ. ಹಣಕಾಸಿನ ಸಮಸ್ಯೆ ಅನ್ನೋದು ತುಂಬ ಅಂದರೆ ತುಂಬ ಇದೆ. ಯಾವ ಥರ ತೀರಿಸ್ಬೇಕು ಗೊತ್ತಾಗ್ತಾ ಇಲ್ಲ. ನಾವು ಲೋನ್ಗೆ ಅಪ್ಲೈ ಮಾಡಿದ್ದೀವಿ, ಬ್ಯಾಂಕಲ್ಲಿ ಸಾಲ ತಗೊಂಡಿದ್ದೀವಿ, ಕೈ ಸಾಲ ತಗೊಂಡಿದ್ದೀವಿ, ಬಟ್ ಬಡ್ಡಿಗಳು ಕಟ್ತಾ ಇದ್ದೀವಿ, ಎಲ್ಲ ಕಡೆಯೂ ಸಾಲಗಳು ಜಾಸ್ತಿ ಇದೆ. ಏನು ಮಾಡಬೇಕು ಅಂತ ನಮಗೆ ತೋಚ್ತಾ ಇಲ್ಲ ಅಂತ ಹೇಳುವಂಥವರು ತಪ್ಪದೆ ಹುಣ್ಣಿಮೆ ದಿನಗಳಲ್ಲಿ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಇದು ಬೆಸ್ಟ್ ರಿಸಲ್ಟ್ ಅಂತ ಹೇಳ್ಬಹುದು. ತುಂಬ ಸುಲಭವಾದ ವಿಧಾನ. ಯಾವಾಗಲೂ ನೀವು ಇದನ್ನು ಸುಮ್ಮನೆ ಹಾಗೆ ತಮಾಷೆಗೂ ಕೂಡ ನೀವು ಮಾಡ್ಕೊಳ್ಬಹುದು. ರಾತ್ರಿ ನಾವು ಎಲ್ಲ ಕೆಲಸ ಆದಮೇಲೆ, ನೀವು ಊಟ ಮಾಡಿ ಆದಮೇಲೆ ಕೂಡ ಮಾಡಿಕೊಳ್ಳುವಂಥ ಒಂದು ಸಣ್ಣ ಪರಿಹಾರನ ತಿಳಿಸ್ತಾ ಇದ್ದೀನಿ. ಹಾಗೇ ನೀವು ಆಕಾಶವನ್ನು ನೋಡ್ಕೊಳ್ತಾ ಚಂದ್ರ ಭಗವಾನನನ್ನು ಕೇಳ್ಕೊಳ್ಳಿ, ಸಮಸ್ಯೆಗಳು ಈ ರೀತಿ ಇದೆ ತಂದೆ, ನಮ್ಮ ಸಮಸ್ಯೆಗಳನ್ನು ಬಗೆಹರಿಸು, ನಮಗೆ ಇರುವಂಥ ಪ್ರಾಬ್ಲಮ್ಸನ್ನು ದೂರ ಮಾಡಿ ಹಣಕಾಸಿನ ಒಂದು ಸ್ಥಿತಿಯನ್ನು ನಮಗೆ ಸುಧಾರಣೆ ಮಾಡುವಂತೆ ಮಾಡು ತಂದೆ ಅಂತ ಕೇಳಿಕೊಂಡಾಗ ನಿಜವಾಗ್ಲೂ ನಮಗೆ ಬರೀ ಹಣಕಾಸಿನ ಸಮಸ್ಯೆ ಅಂತಲ್ಲ ಸ್ನೇಹಿತರೆ, ಏನೇ ಒಂದು ಕಠಿಣ ಕೋರಿಕೆಗಳಿದ್ದರೂ ಕೂಡ ವರ್ಷಾನುಗಟ್ಟಲೆ ಹೇಳ್ಕೊಂಡೋಗ್ತಾ ಇದೆ. ಆ ಕೋರಿಕೆಗಳು ನೆರವೇರ್ಬಿಟ್ರೆ ಸಾಕಪ್ಪ, ಸಮಸ್ಯೆಗಳು ಬಗೆಹರಿದ್ರೆ ಸಾಕು ಅಂತ ಅಂದ್ಕೊಳ್ತೀವಿ ನೋಡಿ. ಇಂಥ ದಿನಗಳನ್ನು ನೀವು ಆರಾಮಾಗಿ ಯೂಸ್ ಮಾಡ್ಕೊಳ್ಳಿ. ಸುಮ್ಮನೆ ನಾವು ಆಕಾಶನ ನೋಡ್ಕೊಳ್ತಾ ಚಂದ್ರ ಭಗವಾನನನ್ನು ಕೇಳ್ಕೊಳ್ಳೋದ್ರಿಂದ ಕೂಡ ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ಹಾಗೆ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಇಪ್ಪತ್ತೊಂದು ಅಕ್ಕಿ ಕಾಳನ್ನು ತಗೊಳ್ಳಿ. ಏಕೆಂದರೆ ನಾವು ಈ ವೈಟ್ ಬಿಳಿಯ ಪದಾರ್ಥಗಳಿಂದ ಚಂದ್ರನಿಗೋಸ್ಕರ ಮಾಡಿಕೊಳ್ಳುವ ಪರಿಹಾರಗಳು ತುಂಬ ಚೆನ್ನಾಗಿರುತ್ತೆ. ಓಂ ಚಂದ್ರದೇವಾಯ ನಮಃ, ಓಂ ಚಂದ್ರದೇವಾಯ ನಮಃ, ಓಂ ಚಂದ್ರದೇವಾಯ ನಮಃ ಅಂತಂದ್ಬಿಟ್ಟು ಇಪ್ಪತ್ತ ಒಂದು ಅಕ್ಕಿ ಕಾಳನ್ನು ತಗೊಂಡಿದ್ದೆ. ನೀವು ಇಪ್ಪತ್ತೊಂದು ಸಾರಿ ಹೇಳ್ಕೊಳ್ಳಿ. ಹೇಳ್ಕೊಂಡು ಆ ಅಕ್ಕಿ ಕಾಳನ್ನು ನೀವು ಹಾಗೆ ಎಲ್ಲಾದರೂ ಅಲ್ಲೇ ನಿಮ್ಮ ಮನೆ ಹತ್ರ ಪಾಟ್ಗಳ ಹತ್ರ ಹಾಕಬಹುದು, ಇರುವೆಗಳು ತಿನ್ನಬಹುದು, ಎಲ್ಲಾದರೂ ಪಕ್ಷಿಗಳು ಕೂಡ ತಿನ್ನಬಹುದು. ಆ ಜಾಗದಲ್ಲಿ ಹಾಕಿಬಿಡಿ. ನಿಮ್ಮ ಮನೆಯ ಸುತ್ತಮುತ್ತನೇ ಹಾಕಿ, ತೊಂದರೆ ಅಂತೂ ಏನೂ ಇಲ್ಲ ಸ್ನೇಹಿತರೆ. ಇದರಿಂದ ಒಳ್ಳೆ ಬೆಸ್ಟ್ ರಿಸಲ್ಟ್ ಕೊಡುವಂಥದ್ದು. ನೀವು ಮತ್ತೊಂದು ಪರಿಹಾರವನ್ನು ಮಾಡಿಕೊಳ್ಬಹುದು. ಒಂದು ಇದಕ್ಕೆ ಮಾತ್ರ ನಮಗೆ ಗಾಜಿನದ್ದು ಏನಾದರೂ ನೀವು ಬಾಟ್ಲ್ ತಗೊಳ್ಬೇಕಾಗುತ್ತೆ. ಬಹಳ ಮುಖ್ಯವಾಗಿ ಇದು ನೆರವೇರಿದ್ರೆ ಸಾಕು, ನಮ್ಮ ಲೈಫ್ ಸೆಟ್ಲಾಗುತ್ತೆ, ನಮ್ಮ ಕೋರಿಕೆ ನೆರವೇರಿದ್ರೆ ತುಂಬ ನೆಮ್ಮದಿಯಾಗಿರ್ತೀವಿ ಅಂತ ಹೇಳುವಂಥವರು ಒಂದು ಬಾಟ್ಲಲ್ಲಿ ನೀರು ತುಂಬಿಸ್ಕೊಳ್ಳಿ, ಸ್ವಲ್ಪ ಉಪ್ಪನ್ನು ಹಾಕಿ, ಕಲ್ಲುಪ್ಪು ಮಾತ್ರ ಹಾಕಬೇಕು, ಪುಡಿ ಉಪ್ಪು ಹಾಕಬಾರ್ದು. ಒಂದು ಸ್ಲಿಪ್ ತಗೊಳ್ಳಿ, ಅಂದರೆ ಎ ಫೋರ್ ಶೀಟಲ್ಲಿ ಒಂದು ಚೀಟಿಯನ್ನು ತಗೊಂಡಿದ್ದೆ, ಅದರಲ್ಲಿ ಬರೀಬೇಕು. ಬ್ಲ್ಯಾಕ್ ಪೆನ್ ಬಿಟ್ಟು ಬೇರೆ ಯಾವ ಪೆನ್ನಲ್ಲಾದ್ರೂ ಇಷ್ಟು ಲಕ್ಷ ಸಾಲ ಇದೆ ಅಥವಾ ಇಷ್ಟು ಲಕ್ಷ ನಮಗೆ ಕೊಡೋರಿದ್ದಾರೆ, ಮನೆ ಕಟ್ಟಬೇಕು, ಮದುವೆ ಮಾಡಬೇಕು, ಮಕ್ಕಳಿಗೆ ವಿದೇಶದಲ್ಲಿ ಅವ್ರಿಗೆ ಕೆಲಸ ಸಿಗಬೇಕು, ವಿದ್ಯಾಭ್ಯಾಸ ಚೆನ್ನಾಗಾಗಬೇಕು, ಈ ರೀತಿ ಕೋರಿಕೆಗಳಿರುತ್ತಲ್ವ, ಅದನ್ನು ಬಹಳ ಮುಖ್ಯವಾಗಿರುವಂಥದ್ದನ್ನು ಒಂದು ಮಾತ್ರನೇ ಬರ್ಕೊಳ್ಬೇಕಾಗುತ್ತೆ. ಬರ್ಕೊಂಡು ನೀವು ಈ ಉಪ್ಪು ನೀರು ಇಟ್ಟಿರ್ತೀರಲ್ವ, ಅದ್ರ ಒಳಗಡೆ ಹಾಕ್ಬಿಡಿ. ಹಾಕ್ಬಿಟ್ಟು ಚಂದ್ರನು ನಿಮಗೆ ಆ ಪ್ರಕಾಶಮಾನವಾದ ಬೆಳಕೆಲ್ಲ ನಮ್ಮ ಮನೆ ಮುಂದೆ ಎಲ್ಲನೂ ಅದು ಒಂದು ಸ್ಪ್ರೆಡ್ ಆಗುತ್ತೆ. ಆ ಜಾಗದಲ್ಲಿ ಇಡಿ, ರಾತ್ರಿ ಪೂರ ಇಡಬೇಕು ಸ್ನೇಹಿತರೆ. ಇದನ್ನು ಮಾತ್ರ ರಾತ್ರಿ ಪೂರ ಆಚೆನೇ ಇಡುವಂಥದ್ದು ನೋಡ್ಕೊಳ್ಳಿ. ನಿಮಗೆ ಟೆರೇಸ್ ಇದ್ದರೆ ಮೇಲೆ ಇಟ್ಬಿಡಿ, ಇನ್ನೂ ಒಳ್ಳೆಯ ಬೆಸ್ಟ್ ಅಂತ ಹೇಳ್ತೀನಿ. ಮಾರನೇ ದಿನ ನೀವು ಅದನ್ನು ಎಲ್ಲಾದರೂ ಯಾರು ತುಳಿದೇ ಇರುವ ಪ್ರದೇಶದಲ್ಲಿ ಹಾಕಬಹುದು. ಇನ್ನೊಂದು ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ಕಲ್ಲುಪ್ಪು ಹಾಗೆ ಕಾಳುಮೆಣಸು ತುಂಬ ಶಕ್ತಿದಾಯಕವಾಗಿರುತ್ತೆ. ನಿಮಿಷಗಳಲ್ಲೇ ಮನೆಯಲ್ಲಿ ಒಂದು ಕೆಟ್ಟ ವಾತಾವರಣ ಇದ್ದರೆ, ದುಷ್ಟಶಕ್ತಿಗಳಿದ್ದರೆ ನಾಶ ಆಗುತ್ತೆ, ಸಕಾರಾತ್ಮಕವಾದ ವಾತಾವರಣ ಸೃಷ್ಟಿಯಾಗುತ್ತೆ. ಇದನ್ನು ಗಮನದಲ್ಲಿಟ್ಕೊಳ್ಳಿ. ಒಂದು ಬೌಲ್ ತಗೊಳ್ಳಿ, ಅದರಲ್ಲಿ ಕಲ್ಲುಪ್ಪನ್ನು ಒಂದಷ್ಟು ಹಾಕ್ಕೊಳ್ಳಿ, ಏಳು ಕಾಳುಮೆಣಸನ್ನು ಹಾಕಿ ನಿಮ್ಮ ಕಬೋರ್ಡು ಅಂದರೆ ಬೀರುವ ಇಡ್ತೀರಲ್ವ, ಆ ಜಾಗದಲ್ಲಿ ಬೀರುವ ಇಟ್ಟಿದ್ದರೆ ಬೀರುವ ಕೆಳಗಡೆ ಇಟ್ಬಿಡಿ ಇದನ್ನು ಪೂರ್ತಿಯಾಗಿ. ಅಥವಾ ನಾವು ಬೀರುವ ಏನು ಇಡ್ತಾ ಇಲ್ಲ ಅಕ್ಕ ಅಂತ ಹೇಳಿದ್ರೆ, ನೀವು ಮಂಚ ಏನಾದರೂ ಇಟ್ಕೊಂಡಿದ್ರೆ, ದಿವಾನ ಇಟ್ಕೊಂಡಿದ್ರೆ ಇಡಬಹುದು.
ಆಮೇಲೆ ಅದು ಇಟ್ಕೊಂಡಿಲ್ಲ ಅಂದರೆ ನೀವು ನಿಮ್ಮ ಬೆಡ್ರೂಮಲ್ಲಿ ಯಾವುದಾದ್ರೂ ಒಂದು ಮೂಲೆಯಲ್ಲಿ ನೀವು ಇದನ್ನು ಇಟ್ಬಿಡಿ. ಎಷ್ಟು ಒಳ್ಳೆ ರಿಸಲ್ಟ್ ಕೊಡುತ್ತೆ ಅಂದರೆ ನೀವು ಆಶ್ಚರ್ಯ ಪಡ್ತೀರಾ ಸ್ನೇಹಿತರೆ. ತುಂಬ ಶಕ್ತಿದಾಯಕವಾದ ಪವರ್ಫುಲ್ ರೆಮಿಡಿ ಅಂತ ಹೇಳ್ತೀನಿ. ಇದನ್ನು ರಾತ್ರಿ ಮಾಡ್ಕೊಳ್ಬೇಕಾಗುತ್ತೆ. ಈ ಪರಿಹಾರಗಳನ್ನೆಲ್ಲ ಈಗ ತಿಳಿಸ್ದೆ ಅಲ್ವಾ, ಅದನ್ನೆಲ್ಲ ನೀವು ರಾತ್ರಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ, ನಿಮ್ಮ ಕೋರಿಕೆಗಳು ನೆರವೇರುತ್ತೆ. ಮತ್ತು ಮಾರನೇ ದಿನ ಅದನ್ನು ನೀವು ಒಂದು ಬೌಲಲ್ಲಿ ಹಾಕ್ಬಿಡಿ. ಕಲ್ಲುಪ್ಪು ಕರ್ಗೋಗ್ಬಿಡುತ್ತೆ, ಮೆಣಸು ಮಾತ್ರ ಹಾಗೇ ಇರುತ್ತೆ, ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಎರಡನ್ನು ಕರಗಿಸ್ಬಿಟ್ಟಿದ್ದೆ ಅಂದರೆ ಕಲ್ಲುಪ್ಪು ಕರ್ಗೋಗುತ್ತೆ. ಕರ್ಗೋದ್ಮೇಲೆ ಸಿಂಕಲ್ಲಿ ಹಾಕ್ಬಿಟ್ಟಿದ್ದೆ, ನೀರನ್ನು ಬಿಟ್ಬಿಡಿ. ಈ ರೀತಿ ನೀವು ಇವತ್ತು ರಾತ್ರಿ ಮಾಡಿಕೊಂಡ್ರೆ ಸಾಕು, ಎಲ್ಲ ರೀತಿಯ ಸಮಸ್ಯೆಗಳು ಕೂಡ ನಿಮಗೆ ಆ ಸಮಸ್ಯೆಗಳಿಗೆ ಫುಲ್ ಸ್ಟಾಪ್ ಇಡ್ತೀರಾ, ಮುಂದೆ ಸಾಕ್ತೀರಾ. ತುಂಬ ಚೆನ್ನಾಗಿರುವಂಥ ರಿಸಲ್ಟ್ ಕೊಡುವಂಥದ್ದು ಮಾಡ್ಕೊಂಡು ನೋಡಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.